ಬರಲ್ಲ ಸರ್.
ನೋಡಿ, ಇದಕ್ಕೆ ಬರಬೇಕು.
ಹಾಂ, ಬಸ್.
ಇನ್ನು ಮಾಡೋದು ಇಲ್ಲಿ ಮಾಡಿ.
ಓ, ಫ್ರೇಮೇ ಮಾಡಿಬಿಟ್ಟಿದ್ರಲ್ಲ.
ಹಾಂ, ಈ ಕಡೆ ಬನ್ನಿ.
ರವಿ.
ಅಣ್ಣ.
ಮಸ್ತಾಗಿದೆ.
ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ. ಅಲ್ಲಿ ಪೂರ್ತಿ ಇಷ್ಟು ಇಟ್ಕೊಳ್ಳಿ.
ಅಲ್ಲ ರೀ.
ಇದು. ನಾನು ಆ ಕಡೆ ಬಂದು.
ಬನ್ನಿ ಸರ್, ಬನ್ನಿ ಸರ್.
ಟೈಟ್ಲ್ ಏನು ಸರ್?
Konark.
Konark. ನಿನ್ನೆ ತಾನೇ ರಾಮಾಯಣ ಆಗಿದೆ.
ಅಲ್ಲ, ಇದು ಬೇಡ, ಈಗ ಅಲ್ಲಿ ರೆಕಾರ್ಡ್ ಆಗ್ಬಿಡ್ತದೆ.
ಇಲ್ಲಿ ಕೋನಾರ್ಕ ಇವತ್ತು ಅದನ್ನ ಮೀರಿಸೋ ಥರ ಇದೆಯಪ್ಪ.
ನೋಡ.
Oh, thank you sir.
ಇಲ್ಲಿ ಸರ್, ಯಾಕೆ ಬೇಡ ಅಂತ ಇದೆಯಾ?
ಅಲ್ಲ, ರಾಮಾಯಣ ಅಂತ ಅಲ್ಲಿ ರೆಕಾರ್ಡ್ ಆಗೋಯ್ತು.
ಹೂನಮ್ಮ, ಮಾತಾಡ್ಬೇಕಾ?
ಮಾತಾಡಿ.
Producer, hero, director.
Srinivas
ನಮ್ಮ ಫ್ರೆಂಡ್ ಇದ್ದಾರೆ ಒಬ್ರು ಪ್ರೊಡ್ಯೂಸರು ಮದನ್ ಅಂತ, ಅವ್ರು ಮೊನ್ನೆ ತಾನೇ ಪರಿಚಯ ಆಗಿದೆ ಸರ್. ಈಗ ಇವತ್ತಿನ ದಿನ ಕೋನಾರ್ಕ್ ಅಂತ ಯಾವುದೇ ಪ್ಯಾನ್ ಇಂಡಿಯಾಕ್ಕೆ ಕಡಿಮೆ ಇಲ್ದೇನೆ ಪೋಸ್ಟರ್ ಇದೆ. ನೋಡ್ತಾ ಇದ್ರೆ ನಮ್ಮ ಪ್ರೊಡ್ಯೂಸರು ನಾಯಕ ನಟರಾಗಿ ನಮ್ಮ ಎದುರಿಗಿದ್ದಾರೆ ಧನುಷ್ ಅವರು.
ಧನುಷ್.
ಆಮೇಲೆ ನಮ್ಮ ಆ?
ಶ್ರೀನಿವಾಸ್.
ಶ್ರೀನಿವಾಸ್ ತಿಮ್ಮಯ್ಯ.
ಶ್ರೀನಿವಾಸ್ ಡೈರೆಕ್ಟರ್ ಆಗಿದ್ದಾರೆ.
ಡೈರೆಕ್ಟ್ರು.
ಈ ಪೋಸ್ಟರ್ ನೋಡ್ತಾ ಇದ್ರೆ, ನಿನ್ನೆ ತಾನೇ ನಾನು ರಾಮಾಯಣ ನೋಡಿದೆ. PR ಮಾಲಲ್ಲಿ ಒಂದು ಪೋಸ್ಟ್ರು, ಪ್ಯಾನ್ ಇಂಡಿಯಾ ಎಸ್ದು.
ರಾವಣ, ರಾವಣ.
ಆ?
ರಾವಣ.
ರಾವಣ ಅಲ್ಲಮ್ಮ.
ರಾಮಾಯಣ.
ರಾಮಾಯಣ.
ರಾಮಾಯಣ, ರಾಮಾಯಣ.
ರಾಮಾಯಣ.
ರಾಮ, ರಾವಣ.
ಅದು ಪೋಸ್ಟರ್ ರಿಲೀಸ್ ಇತ್ತು ಸರ್. ಒಂದು ಇದು ಬಂತು ಟೀಸರು. ಅದು ನೋಡಿದಾಗ ಅದರಲ್ಲಿ ಏನೇ ಕಮ್ಮಿ ಇಲ್ಲ ಇದು, ಅದಕ್ಕಂತ ಏನು ಕಮ್ಮಿ ಇಲ್ಲ. ಅಷ್ಟು ಜೋರಾಗಿ 3D ಸ್ಟೈಲಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇವ್ರಿಗೆ ಒಳ್ಳೆ ಸಕ್ಸಸ್ ಆಗಲಿ. ಇದರಲ್ಲಿ ಒಬ್ಬರು ಪ್ರೊಡ್ಯೂಸರ್ ನಮ್ಮ ಫ್ರೆಂಡು ಇದ್ದಾರೆ ಮದನ್ ಅಂತ. ಆಮೇಲೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ನಮ್ಮ ರವಿಕುಮಾರ್ ಮಾಡ್ತಾ ಇದ್ದಾರೆ ಅಂದಾಗ, ರವಿಶಂಕರ್ ಮಾಡ್ತಾ ಇದ್ದಾರೆ ಅಂದಾಗ ಏನೋ ಇದಕ್ಕೆ ಹೈಪ್ ಇದೆ.
ರವಿಶಂಕರ್ ಅಣ್ಣ.
ಒಳ್ಳೇದಾಗಲಿ.
Yes sir.
ಮುಂದಿನ ದಿನಗಳಿಗೆ ಒಳ್ಳೆ ಸಕ್ಸಸ್ ಆಗಿ ನಿಮ್ಮ ಪ್ರಾಜೆಕ್ಟ್ ಬೇಗ ಮುಗಿದು ನಮ್ಮ ಥಿಯೇಟರ್ಗಳಿಗೆ ಸಿನಿಮಾ ಆಗಲಿಪ್ಪ ಫಸ್ಟು.
ಓ, ಇಂಡಸ್ಟ್ರಿಗೆ ಬೇಕಪ್ಪ ಇದು.
ಅದು ಕೇಳ್ಕೊತಾ ಇದ್ದೀವಿ ನಾವು. ಎಲ್ಲರಿಗೂ ಆಲ್ the best ನಿಮ್ಮ ಟೀಮ್ಗೆ.
ಹೌದು.
Thank you sir, thank you sir, thank you.
ಒಂದೆರಡು ಮಾತಾಡ್ಬೇಡ.
ಇಲ್ಲ, ಅರ್ಧ ಮಾತಾಡೋಣ.
ಇಲ್ಲ ಇಲ್ಲ, ಬೇಕು.
ಬೇಡ, ಸುಮ್ಮನೆ ಆಯ್ತು, ನೀನು ಸುಮ್ಮನೆ. ಇಲ್ಲ ಅಣ್ಣ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಅಲ್ಲ, ಒಬ್ಬರು ಮಾತಾಡಿದ್ಮೇಲೆ ಆಯ್ತು, ಏನ್ ಅನ್ಕೊಂಡಿ, ಕೂತ್ಕೋ.
ಬನ್ನಿ ಸರ್.
ಡೈರೆಕ್ಟ್ ಮಾತಾಡಿ.
ಹಂಗೆ ಫೋಟೋ ಮಾಡಿ. ಅಲ್ಲ.
ಆಲ್ the best ಹೇಳಿ.
ಆಲ್ the best ಹೇಳಿ.
ಅಣ್ಣ, ವಿಶ್ ಆಲ್ ಸಕ್ಸಸ್.
Thanks ಅಣ್ಣ.
ಸೀನಣ್ಣ.
Thank you sir.
Super ಆಗಿದೆ ಟೈಟ್ಲು, ಮಾಡಿ, ಒಳ್ಳೇದಾಗಲಿ.
Thank you sir.
Ravi ಅವ್ರಿಗೆ ಸೂಪರ್ ಆಗಿ ನಡೆಸ್ಕೊಡು. ನೀನ್ ಇದ್ಮೇಲೆ ಅಲ್ಲಿ ಪಾಸಿಟಿವ್ ಎನರ್ಜಿ ಇರುತ್ತೆ. ಸೂಪರ್ ಆಗಿ ನಡೆಸ್ಕೊಡು ಅವ್ರಿಗೆ. ನಮಗೆಲ್ಲ ಮಾಡ್ತಿದ್ದಲ್ಲ ಅದು.
ಪ್ರಾಜೆಕ್ಟ್ ಸಕ್ಸಸ್ ಆಗಲಿ.
ನಮ್ಮ ಅಧ್ಯಕ್ಷರು ನುಡಿದಿದ್ದಾರೆ ಆ ವಾಕ್ಯ.
ನಿಮ್ಮೆಲ್ಲ ಆಶೀರ್ವಾದ.
ಅದು ಸಡನ್ ಆಗಿ ಬಂದಿರೋದು, ಅದು ದೈವ ನುಡಿ.
ಏಯ್, ನಿಜವಾಗ್ಲೂ poster ಚೆನ್ನಾಗಿದೆ.
positive. ಏಯ್, ನೋಡಿದ್ರೆ ತಿರ್ಗಾ ಅದು ಇದು ಮಾಡ್ಬೇಕು ಅನ್ಸ್ತದೆ.
ಚೆನ್ನಾಗಿ ಮಾಡಿದ್ರಿ.
Thank you sir.
ಒಳ್ಳೆ ಕಾಫಿ ಹೇಳು ಎಲ್ರಿಗೂ.
ನಮ್ಮ ಹೀರೋ.